Hello friends, good morning, welcome back to my channel Nandini Anand Kannada Vlogs ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನ್ನೆ ನಾನು ನಿಮ್ಗೆ ಹೇಳಿರೋ ಹಾಗೆ ಸ್ಕ್ಯಾನಿಂಗ್ ಹೋಗಿದ್ದೋ, ನಾನು ಮತ್ತು ನನ್ನ ಹಸ್ಬೆಂಡ್, ನನ್ನ ಮಗ, ಮೂರು ಜನನೂ ಹೋಗಿದ್ದು. ಸೊ ರಿಪೋರ್ಟ್ ಬಂದಿದೆ, ರಿಪೋರ್ಟ್ನ ತೋರ್ಸೋಕೆ ಇವಾಗ ಹೋಗ್ತಾ ಇದ್ದೀವಿ. ಇವತ್ತು ಆಲ್ರೆಡಿ ಅಮ್ಮ ಮನೇಲಿ ಇದ್ದೀನಿ, ನಿನ್ನೆನೇ ಹಸ್ಬೆಂಡ್ ಬಿಟ್ಬಿಟ್ಟು ಹೋಗಿದ್ರು. ನಾನು, ನನ್ನ ಮಗ, ನಮ್ಮಮ್ಮ ಮೂರು ಜನ ಹೋಗ್ತೀವಿ. ಸೊ ನೋಡೋಣ ಬನ್ನಿ ಏನು ಹೇಳ್ತಾರೆ ಅಂತ.
ನೋಡಿ, ಹಾಸ್ಪಿಟಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀವಿ. ಸೊ ರೆಡಿ ಆಗಿ ಎಲ್ಲ ಲಾಕ್ ಮಾಡಿಕೊಂಡು ಹೊರಟಿದ್ದೀವಿ. ನನ್ನ ಮಗ ಅಂತೂ ತುಂಬಾ ತರಲೆ, ಹೇಳಿದ ಮಾತಂತೂ ಒಂದು ಸ್ವಲ್ಪ ಕೂಡ ಕೇಳೋದಿಲ್ಲ. ಮತ್ತು ಹಾಗೆ ಹೋಗ್ತಾಯಿದ್ದೀವಿ. ಮತ್ತು ಆಟೋ ಸ್ಟ್ಯಾಂಡ್ ಸಿಕ್ತು, ಆಟೋ ಹತ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಮಾಮೂಲಿ ನಾವಿಲ್ಲಿ ಗಿರಿನಗರ ಹತ್ರ ರೆಗ್ಯುಲರ್ ಚೆಕಪ್ ಮಾಡಿಸ್ಕೋತೀನಿ, ಅಲ್ಲಿಗೆ ಇವಾಗ ರಿಪೋರ್ಟ್ ತೋರ್ಸೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ಅವ್ರು ಏನು ಹೇಳ್ತಾರೆ ಅಂತ ನೋಡಿಬಿಟ್ಟು ಆಮೇಲೆ ನಾವು ಹೆರಿಗೆ ಆಸ್ಪತ್ರೆಗೆ ಹೋಗ್ತೀವಿ. ಇನ್ನೇನು ಸಿಕ್ತು ಅದು ಕೂಡ. ನಾವು ಆವಾಗಿಂದನೂ ಅಷ್ಟೇ ಇಲ್ಲೇ ತೋರಿಸ್ಕೋತಾ ಇರೋದು. ನೋಡಿ, ಇದೇ ಸುಷ್ಮಾ ಕ್ಲಿನಿಕ್ ಅಂತ ಹೇಳಿಬಿಟ್ಟು ಗಿರಿನಗರ ಹತ್ರ ಇದೆ ಇದು.
ರಿಪೋರ್ಟ್ ತೋರಿಸ್ತು ಡಾಕ್ಟ್ರಿಗೆ. ಸೊ ನೋಡಿ, ನಾವು ಇಲ್ಲಿ ಡೆಲ್ಟಾದಲ್ಲೇ ಮಾಡಿಸೋದು ಸ್ಕ್ಯಾನಿಂಗ್ ಯಾವಾಗ್ಲೂ.
ಶ್ರೀನಿವಾಸ್ ಅಂತ ಇದ್ರ ಹೆಸರು ಬಂದುಬಿಟ್ಟು ಸುಷ್ಮಾ ಕ್ಲಿನಿಕ್.
ಇಪ್ಪತ್ತೇಳನೇ ತಾರೀಕು ನಾವು ಸ್ಕ್ಯಾನಿಂಗ್ ಮಾಡಿಸಿದ್ದೀವಿ. ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ Baby ದು ಹಾರ್ಟ್ ರೇಟ್ ಬಂದುಬಿಟ್ಟು ಒನ್ ಫಾರ್ಟಿ ಇದೆ. ಮತ್ತು Baby ವೆಯ್ಟ್ ಬಂದುಬಿಟ್ಟು ಒನ್ ಕೆ ಜಿ ಆರುನೂರ ಎಪ್ಪತ್ನಾಲ್ಕು ಗ್ರಾಮ್ ಇದೆ. ಮತ್ತು ತರ್ಟಿ ವೀಕ್ಸ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಮೂಮೆಂಟ್ ಎಲ್ಲ ಚೆನ್ನಾಗಿದೆ, Baby ಕೂಡ ಗ್ರೋತ್ ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ಮತ್ತು Baby ಕೂಡ ತುಂಬ ಚೆನ್ನಾಗಿದೆ ಅಂತಲೂ ಹೇಳಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿಬಿಟ್ಟು ತರ್ಟಿ ವೀಕ್ಸ್ ಆಗಿದೆ ಅಂತ ಹೇಳಿದ್ದಾರೆ. ನೋಡಿ, ಆದರೆ ಸ್ವಲ್ಪ ಬಿ ಪಿ ಲೋ ಇದೆ ಅಂತ ಹೇಳಿದರು, ಬಿ ಪಿ ಕಡಿಮೆ ಇದೆ ಅಂತ ಹೇಳಿಬಿಟ್ಟು. ಅದೊಂದು ಬಿಟ್ಟರೆ ಇನ್ನೇನಿಲ್ಲ. ಹಾಂ ಸರಿ ಅಂತ ಹೇಳಿಬಿಟ್ಟು ಅಲ್ಲೆಲ್ಲ ಆಯಿತು ಅಂತ ಹೇಳಿಬಿಟ್ಟು ಇವಾಗ ನಾನು ಹೆರಿಗೆ ಆಸ್ಪತ್ರೆಗೆ ಹೋಗ್ತೀನಲ್ಲ, ಅದಿರೋದು ಎನ್ ಆರ್ ಕಾಲೋನಿ ಅಂತ ಹೇಳಿಬಿಟ್ಟು ಬಸವನಗುಡಿ ಹತ್ರ ಇದೆ ಆ ಎನ್ ಆರ್ ಕಾಲೋನಿ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ಅಂತೂ ಇಂತೂ ಎನ್ ಆರ್ ಕಾಲೋನಿ ಸಿಕ್ತು. ಈ ಹಾಸ್ಪಿಟಲ್ ಅಂತೂ ಹೇಳಬೇಕು ಅಂದರೆ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಇದು ಎಕ್ಸ್ಪೆಷಲಿ ಅಂದ್ರೆ ಅಂದರೆ ಹೆರಿಗೆ ಹಾಸ್ಪಿಟಲ್ ಅಂತಲೇ ಹೇಳ್ಬೋದು. ಸೊ ಯಾರಾದರೂ ಅಂದರೆ ಬೇರೆ ಔಟ್ಸೈಡ್ ಪೇಷಂಟ್ ಯಾರು ಬಂದರೆ ಇದರಲ್ಲಿ ಅಲೋ ಮಾಡೋದಿಲ್ಲ. ಬರೀ ಯಾರು ಬ ಗರ್ಭಿಣಿಯರು ಇರ್ತಾರೋ ಅವ್ರಿಗೆ ಮಾತ್ರ ಅಲೋ ಮಾಡ್ತಾರೆ ಅಷ್ಟೇ. ಇದು ಬಂದ್ಬಿಟ್ಟು ಹೆರಿಗೆ ಅಂತ ಆಸ್ಪತ್ರೆ ಇರೋದು ಹೆರಿಗೆಗೆ ಮಾತ್ರ ಅಷ್ಟೇ ಇದು ಸೀಮಿತ.
ತುಂಬಾ ಚೆನ್ನಾಗಿದೆ. ನಾನಂತೂ ಫಸ್ಟ್ Baby ಲಿ ಇಲ್ಲೇ ತೋರಿಸ್ಕೊಂಡಿರೋದು. ಸೊ ಸೆಕೆಂಡ್ಗೂ ನಾವು ಇಲ್ಲೇ ತೋರಿಸ್ಕೋತಾ ಇರೋದು. ನೀವು ಕೂಡ ಯಾರಾದರೂ ಪ್ರೆಗ್ನೆನ್ಸಿ ಇದ್ದರೆ ಇಲ್ಲೇ ತೋರಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೆಂಗೆ ನಿಮ್ಗೆ ಅಡ್ರೆಸ್ ಗೊತ್ತಿಲ್ಲ ಅಂದರೆ ಆಟೋದವ್ರಿಗೆ ಎನ್ ಆರ್ ಕಾಲೋನಿ ಹೆರಿಗೆ ಹಾಸ್ಪಿಟಲ್ ಅಂತ ಹೇಳಿದರೆ ಅವರೇ ಕರ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿದೆ ಮಾತ್ರ. ನಮ್ಮ ಅಂದರೆ ಬಜೆಟ್ ಕೂಡ ಕಡಿಮೆ ಇರುತ್ತೆ, ಏನು ಕಾಸ್ಟ್ಲಿ ಅಂತ ಹೇಳೋ ಅವಶ್ಯಕತೆ ಇರಲ್ಲ. ಇಲ್ಲಿ
ಡಾಕ್ಟ್ರಿಗೇನು ಫೀಸ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಬರೀ ನರ್ಸ್ಗಳಿರ್ತಾರಲ್ಲ, ಅವರು ಟೀ ಕಾಫಿ ಕೊಟ್ಟರೆ ಸಾಕಾಗುತ್ತೆ. ಸೊ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವಿಲ್ಲಿ ಮುಗಿಸ್ಕೊಂಡು ಸೀರೆ ತೊಗೊಳ್ಳೋಣ ಅಂತ ಹೇಳಿದರು ಅಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಸೀರೆ ಅಂಗಡಿಗೆ ಹೋಗಿ ಸೀರೆ ಅಂಗಡಿಗೆ ಹೋಗಿ ಅಂದರೆ ಎಲ್ಲ ಥರ ಸೀರೆ ಈಚೆ ಕಡೆನೇ ಹಾಕಿದ್ರಲ್ಲ, ಸೊ ನೋಡ್ತಾಯಿದ್ರು. ಅವರು ಕೂಡ ಒಳಗಡೆ ಎಲ್ಲ ಥರ ಸೀರೆ ತೋರಿಸಿದ್ರು.
ಫೈನಲಿ ಸೀರೆ ಕೂಡ ಸೆಲೆಕ್ಟ್ ಮಾಡಿಕೊಂಡು ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ದೋ. ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಹಾಸ್ಪಿಟಲ್ಗೆ ಹೋಗಿದ್ದು, ಯಾವ ಹಾಸ್ಪಿಟಲ್ಲು ಮತ್ತು ಹೆರಿಗೆ ಮಾ ಹೆರಿಗೆ ಯಾವ ಹಾಸ್ಪಿಟಲ್ಗೆ ಹೋಗಿದ್ದು ಎಲ್ಲ ಕೂಡ ನಾನು ಇದ್ರಲ್ಲಿ ಹಾಕಿದ್ದೀನಿ.
ಸೊ ಇದೇ ಥರ ವೀಡಿಯೋಸ್ ಹಾಕ್ತಾ ಇರ್ತೀನಿ. ನೀವು ನನಗಿನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ friends. Thank you and bye friends.